ಸಿನಿಮಾ ನಿರ್ದೇಶನ ಮಾಡುವವರಿಗೆ ಅಥವಾ ನಿರ್ದೇಶನದಲ್ಲಿ ಕೆಲಸ ಮಾಡುವವರಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ramesharavind ಅವರ ಹೊಸ ಸಿನಿಮಾ ಲಾಂಚ್ ಆಗಿದೆ, ದೈಜಿ ಅಂತ. ಇದರಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡುವವರಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಇಮೇಲೆಲ್ಲ ಕೊಟ್ಟಿದ್ದಾರೆ. ನೀವು ಅಲ್ಲಿ ಹೋಗಿ ಸಂಪರ್ಕ ಮಾಡ್ಬೋದು. ಹೊಸ ಸಿನಿಮಾಕ್ಕೆ ನೀವು ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ಬೋದು. ಈ ಸಿನಿಮಾದಲ್ಲಿ ವರ್ಕ್ ಮಾಡಿದರೆ ನಿಮಗೆ ನಿರ್ದೇಶನ ವಿಭಾಗಗಳೆಲ್ಲ ಗೊತ್ತಾಗುತ್ತೆ. ಹಾಗಾಗಿ ನೀವು ಇದರಲ್ಲಿ ಆಸಕ್ತಿ ಇದ್ದವರು, ನಿರ್ದೇಶನ ಮಾಡಬೇಕು, ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಆಸಕ್ತಿ ಇದ್ದವರು ಇದರಲ್ಲಿ ವರ್ಕ್ ಮಾಡ್ಬೋದು. ಆದರೆ ಅದು ಕೆಲವು ಕಂಡೀಷನ್ಗಳನ್ನು ಹಾಕಿದ್ದಾರೆ. ಕೊನೆ ಪಕ್ಷ ನಿಮಗೆ ಕಿರುಚಿತ್ರ ನಿರ್ದೇಶನದಲ್ಲಿ ಅನುಭವ ಇರಬೇಕು. ಇಲ್ಲಾಂದರೆ ಬೇರೆ ಸಿನಿಮಾ, ಅಂದರೆ ದೊಡ್ಡ ಸಿನಿಮಾಗಳು, ಥಿಯೇಟ್ರಿಗೆ ಬರುವ ಸಿನಿಮಾಗಳು ನಿರ್ದೇಶನ ಮಾಡಿದ ಅನುಭವ ಇರಬೇಕು ಅಂತ ಅಂದಿದ್ದಾರೆ. ಅಂಥವರು ಇಲ್ಲಿ ಹೋಗಿ ವರ್ಕ್ ಮಾಡ್ಬೋದು. ಕಿರುಚಿತ್ರವನ್ನು ಕೂಡ ನಿರ್ದೇಶನ ಮಾಡಿದವರು ಕೂಡ ಇಲ್ಲಿ ವರ್ಕ್ ಮಾಡ್ಬೋದು ಅಂತ ಅಂದಿದ್ದಾರೆ. ಯಾರಿಗೆಲ್ಲ ಆಸಕ್ತಿ ಇದೆ ಅವರು ಹೋಗಿ ವರ್ಕ್ ಮಾಡ್ಬೋದು. ದೊಡ್ಡ ಬ್ಯಾನರ್ ಇರುತ್ತೆ, ದೊಡ್ಡ ದೊಡ್ಡ ಕಲಾವಿದರು ಇರುತ್ತಾರೆ. ಮುಂದೆ ನಿಮಗೆ ಸಿನಿಮಾ ನಿರ್ದೇಶನ ಮಾಡೋದಕ್ಕೆ ಈ ಇಲ್ಲಿ ವರ್ಕ್ ಮಾಡಿದ್ದ ಅನುಭವಗಳು ಸಹಾಯಕ್ಕೆ ಬರುತ್ತೆ, ಸಹಾಯ ಮಾಡ್ಬೋದು. ಹಾಗಾಗಿ ಆಸಕ್ತಿ ಇದ್ದವರು ಹೋಗಿ ಇದರಲ್ಲಿ ಕೆಲಸ ಮಾಡ್ಬೋದು. ನಿಮ್ಮ ಬರವಣಿಗೆ, ನಿಮ್ಮ ಕಿರುಚಿತ್ರ ಮಾಡಿದರೆ ಅದು ಅದನ್ನು ಅದನ್ನು ಕೂಡ ಅವರು ಬರಕ್ಕೆ ಕೇಳಿದಾಗ ತಗೊಂಡು ಹೋಗಿ. ನಿಮ್ಮ ವರ್ಕ್ ಏನಿದೆ ಅದನ್ನೆಲ್ಲ ನೀವೇನು ರೈಟಿಂಗಲ್ಲಿ ಸ್ಟ್ರಾಂಗ್ ಇದ್ದರೆ ಅಥವಾ ಶಾರ್ಟ್ ಫಿಲ್ಮ್ ಮಾಡಿದರೆ, ಇದನ್ನೆಲ್ಲ ಮಾಡಿದರೆ ನೀವು ಅವರಿಗೆ ಅವ್ರು ಬರಕ್ಕೆ ಕೇಳಿದಾಗ ತಗೊಂಡೋಗಿ ತೋರಿಸಿ. ನಿಮ್ಮ ವರ್ಕ್ ನೋಡಿ ಅವರು ಅದರಲ್ಲಿ ಇನ್ನಷ್ಟು ಒಳ್ಳೆಯ ಅವಕಾಶವನ್ನು ಕೂಡ ಕೊಡ್ಬೋದು. ಇದು ಇವತ್ತಿನ ವಿಡಿಯೋ. ನಾಳೆ ಮತ್ತಷ್ಟು ವಿಡಿಯೋದೊಂದಿಗೆ ಸಿಗೋಣ. ಚಾನಲ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.